ಅರ್ಜುನಣ್ಣ ಹಾಯ್ ಅಣ್ಣ. ವಿಠಲ್ ಮೇಟೆ ಅಣ್ಣ ಹಾಯ್. ಮೇಟೆ ಸರ್ಕಾರ ಊಟ ಆತ್ರೆ ಒಳ್ಳೆ ಅಣ್ಣ. ಜನ ಜಾತ್ರೆ ಕುಡಿಯೈತೆ ನೋಡ್ರಿ ಅಣ್ಣ. ಮಂದಿನ ಎಷ್ಟು ಮಂದಿ ಕುಡಿಯೈತೆ ನೋಡ್ರಿ ಅಣ್ಣ. ಭಾಳ ಮಂದಿ ಕುಡ್ಯಾರಣ್ಣ. ಪದ್ದು ಅಣ್ಣ ಹಾಯ್ ಅಣ್ಣ. ಹಾಯ್ ಪದ್ದು ಅಣ್ಣ. ಲಕ್ಷ್ಮಣಣ್ಣ ಅದಾವ್ರಿ. ರಾಜಾಪಾಜ ಎಲ್ಲ ಅದಾವಣ್ಣ. ಒಟ್ಟ ತಲೆ ಕೆಡಿಸ್ಬಿಡಣ, ಎಲ್ಲ ತೋರಿಸ್ತಾನಣ್ಣ. ಎಲ್ಲರೂ ಕಡೆತನಕ ನೋಡ್ರಣ್ಣ, ಎಲ್ಲ ತೋರಿಸ್ತಾನಣ್ಣ. ಆತ್ರಿ. ಗುಂಡ್ಗುಡ್ ರಾಜಾನು ಐತಿ, ಎಲ್ಲ ಐತಣ್ಣ. ಹೈಯೆಸ್ಟ್ ಗೆರೆ ಹದಿಮೂರು ನೂರ ಐವತ್ತಾರು ಆಗೈತೆ ಸುರೇಶ್ ಅವರ. ಸುರು ಸುರು <laughs> ನಿಮ್ಮ ಮೇಡಮ್ ಕರಿತಿರ್ಬೇಕಲ್ಲ, ಸುರು ಸುರೇಶ ಬಾಪ ಏನು. ಹೈಯೆಸ್ಟ್ ಗೆರೆ ಹದಿಮೂರು ನೂರ ಐವತ್ತಾರು ಫೂಟ್ ಆಗೈತೆ ಸುರೋಳ್ ರಾಜ ಅದ. ಏನಪ್ಪ ಅವ ನೋಡಕ್ ಊರುಗಳು ಇಷ್ಟ ಅಂತ ಅನಿಸ್ತಾವು. ನಾವು ನಾ ಮಾನ್ಯ ನೋಡಿ ಇವತ್ತು ನಿನ್ನ ನೋಡಿನಪ್ಪ ಅವನ. ಮಾನ್ಯ ಇದ್ರಕ್ಕೂ ಫಸ್ಟ್ ಆಗಿದ್ವು ಅಂತ ಗುಲ್ಗುಂಜ್ ಕೊಪ್ಪು ಭಾಳ ಹೆವಿ ಸ್ಪೀಡ್ ಹೊಡಿದಪ್ಪ ಅವ. ಅಣ್ಣ ಮತ್ತೆ ಯಾರ್ಯಾರು ಜಾಯ್ನ್ ಆಗೋರಿದ್ರೆ ಆಗ್ಬಿಡ್ರಿ ಅಣ್ಣ, ಪಟ ಪಟ ಆಗ್ಬಿಡ್ರಿ. ರಪ್ಪ ರಪ್ಪ ಜಾಯ್ನ್ ಆದ್ರೆ ಅಂದ್ರೆ ಅಣ್ಣ ನಿಮ್ಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಸಿಗ್ತೈತಣ್ಣ. ಎತ್ತುಗಳ ಬಗ್ಗೆ ಅನು, ಇಲ್ಲಿ ಹುಡುದ್ರ ಬಗ್ಗೆ ಅನು, ಹೆಂಗೆ ಹುಡ್ತಾರೋ ಅಣ್ಣ ಎಲ್ಲ ಎತ್ತಿನ ಮೇಲೆ ಹೆಗಲ ಬಂಡಿ ಇಡುತ್ತಾನು ಬರ್ತಾನಣ್ಣ.
ಚಿಂಚಿ ನನ್ನ ತಮ್ಮ.
ಹೇಳಿದೆ. ಓ ಅಂಬು ಅಂಬು ಹಾಯ್ ಪಾ ಅಂಬು ಅಂಬು. ಏನ್ ಮಾಡ್ತಿ ಅಂಬರೀಷ? ಬಂದಿಲ್ಲ ಇನ್ನೂ ಇವ ಕಡೆ?
ಕರಲಕ್ಷ್ಮಿ ಬನಹಟ್ಟಿ ತಾಲೂಕಾ ಗ್ಯಾರಂಟಿ ಅಧ್ಯಕ್ಷರು ಕೂಡ ಈ ವೇದಿಕೆ ಮೇಲೆ ಇದಾರ. ಯಾರಾದರೂ ಕರಲಕ್ಷ್ಮಿ ಹಣ ಬರ್ಲಿಕ್ಕಂದ್ರೆ ಇಲ್ಲಿ ಬಂದು ಸಂಪರ್ಕಿಸಬೇಕು.
ಚಂದ ಕಾಣತ್ತೇನ?
ಇನ್ನು ಯಾರಾದ್ರೂ ಉಳಿದ್ರು ಅಂದ್ರ ತಿಂಗಳ ತಿಂಗಳ ಬರ್ತಾರಲ್ಲ ಎರಡ್ ಸಾವಿರ ರೂಪಾಯಿ, ಅವ್ರು ಇಲ್ಲೇ ವೇದಿಕೆ ಮೇಲೆ ಆಸೀನರಾಗ್ಯಾರ.
ಏ ಗಪ್ಪ, ಆರಾಮಿದಿಲ್ಲ? ಹಾ, ಬಾಹುಬಲಿ ಬಂದೈತೆ? ಬಂದೈತೆ ಬಾಹುಬಲಿ.
ಅವ್ರ ಸಮಸ್ಯೆಯನ್ನು ಬಂದು ಹೇಳ್ಕೊಳ್ಳೋದು ಇಲ್ಲೇ ಬಗೆಹರಿಸ್ತಾರೆ ಸಮಸ್ಯೆನ.
ಬಾಹುಬಲಿ ಬಂದೈತೆ ನೋಡ್ರಿ ಅಣ್ಣ ಇವತ್ತ. ಕ್ಲಿಯರ್ ಇಲ್ಲ ಪದ್ದು. ಅದು ಸೆಟ್ಟಿಂಗ್ದಾಗ ಹೋಗಿ ವಿಡಿಯೋ ಕ್ವಾಲಿಟಿ ಅಂತ ಇರ್ತೈತೆ ನೋಡಿ, ಅದನ್ನ ಸ್ವಲ್ಪ ಇದನ್ನ ಮಾಡ್ಕೊ, ಹಾಯ್ ಮಾಡ್ಕೊ ಹೇಳ್ತೀನಿ. ಅದು ಕ್ಲಿಯರ್ ಇಲ್ಲ, ಹೆಂಗೆ ಚೆಕ್ ಮಾಡೋದೇನು?
ಏ ಕ್ಯಾಮ್ರಾ ಸೆಟ್ಟಿಂಗ್ ಹಿಡ್ಕೊಡೋದನ್ನ ಹೆಂಗ್ ಹಿಡ್ದು ಕ್ಯಾಮ್ರಾ ಕ್ಲಿಯರ್ ಬರುವತ್ತಿಲ್ಲ.
ಯಾಕ ನಂದ?
ಮತ್ತೆ
ಏಯ್ ಚೀ ಕಳ್ಳ ನಗ್ಚಾರ್ಕೆ ಮಾಡ್ದೆ. ಅದೇ ಡೈಲಾಗು, ಚೀ ಕಳ್ಳ. ಮಲಿಂಗನ ಹಾಯನ, ಅಶೋಕನ ಹಾಯನ.
ಪದ್ದು ಅಣ್ಣ, ಅದು ಏನು ಮಾಡ್ಕೋ, ಸೆವೆನ್ ಟ್ವೆಂಟಿ ಇಟ್ಕೋಬೇಡ ನೀನು. ಯೂಟ್ಯೂಬ್ ಸೆಟ್ಟಿಂಗ್ ಒಳಗೆ ಹೋಗ, ಸೆಟ್ಟಿಂಗ್ದೊಳಗೆ ಹೋಗಿ ಅದ್ರೊಳಗೆ ಕೆಳಗೆ ಐತೆ ನೋಡಿ ವಿಡಿಯೋ ವಿಡಿಯೋ ಕ್ವಾಲಿಟಿ ಅಂತೇಳಿ ಐತೆ ನೋಡೋಣ. ಅದ್ರೊಳಗೆ ಅಲ್ಲಿ ಹೋಗಿ ಹಾಯ್ ಅಂತೇಳಿ ಇಟ್ಕೋಣ. ಅದನ್ನ ಇಟ್ಕೊಂಡೆನ ಅಣ್ಣ, ಮಸ್ತ್ ಕಾಣ್ತೈತಣ್ಣ ವಿಡಿಯೋ. ಎಲ್ಲರೂ ಆಲ್ಮೋಸ್ಟ್ ಅದನ್ನೇ ಇಟ್ಕೊಂಡು ಹೊಡೆದಾರ ನಿನ್ನೆ. ರಾಮಕೃಷ್ಣನ ಹಾಯ್ ಅಣ್ಣ. ರಾಮಕೃಷ್ಣನ ಊಟ ರೀ. ಏ ಚುಂಚನ ಹೇಳಕ್ ಕಡ್ಯಾಕತ್ತಾರ ನೋಡ್ರಿ. ಶಿವಾನಂದನ ಹಾಯ್ ಅಣ್ಣ. ಆರ್ ಎಕ್ಸ್ ಅವ್ರು ನನ್ನ ನೆಟ್ ಪ್ರಾಬ್ಲಮ್ ಇಲ್ಲಪ್ಪ, ನನ್ನ ಫುಲ್ ಐತೆ ನೆಟ್. ಇಲ್ಲಿ ಫೈವ್ ಜಿ ಐತಪ್ಪ ದೋಸ್ತ, ಫುಲ್ ಫೈವ್ ಜಿ ಐತಿಲ್ಲ ಅಣ್ಣ. ಕ್ಲಿಯರ್ ಐತಣ್ಣ ವಿಡಿಯೋ. ನನಗೇನು ಅನ್ಸಾದನ ನಿಮ್ಮ ನೋಡ್ಕೊರಿ.
ಮಹಾಲಿಂಗಪುರ ನಗರದ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಯಲ್ಲನಗೌಡ ಪಾಟೀಲ್ ಅವರು ವೇದಿಕೆಗೆ ಆಗಮಿಸಬೇಕು. ಶ್ರೀಯುತ ಯಲ್ಲನಗೌಡ ಪಾಟೀಲ್ ಅವರು ವೇದಿಕೆಗೆ ಆಗಮಿಸಬೇಕು.
ರಾಮಕೃಷ್ಣನ ಹಾಯ್ ಅಣ್ಣ. ರಾಮಕೃಷ್ಣನ ಊಟ ರೀ, ಊಟ ಒಂದು ಅರ್ಧ ತಾಸು ಬಿಟ್ಟು ಮಾಡ್ತೇನೆ ನಾನು. ಆಮೇಲೆ ಈ ತಮ್ಮನಕ ಕೊಡ್ತೇನೆ ರೀ, ವಿಡಿಯೋ ಮಾಡ್ತೇನೆ ರೀ. ಸಲ ಹಂಗಾರೆ ಬಾಯನ್ ಜೋರ್ ತೆಗೆದ ಊಟಕ್ಕೆ ಇಲ್ಲ ಇಲ್ಲ, ಊಟದೊಳಗೆ ಯಾವುದೂ ತೊಂದರೆ ಆಗಬಾರ್ದು ಅಂತೇನ. ಇಲ್ಲೋ ಅಣ್ಣ, ಅವ ಅಂಬರೀಷ್ ಅಂತೇಳಿ ಐತಣ್ಣ, ಅದಕ್ಕೆ ಮಹಲಿಂಗಣ್ಣ. ಆಕಾಶನ ಹಾಯ್ ಅಣ್ಣ. ಏ ಕೊಂಬು ಕೊಡೈತೆ, ಸಾವ್ಕಾಸ್ ರೀ, ಒತ್ತಾಡ್ಸ್ಬೇಡ್ರಿ, ಸಾವ್ಕಾಸ್ ಹೊಡ್ರಿ. ಅಶೋಕಣ್ಣ ಹಾಯ್ ಅಣ್ಣ. ಅದಕ್ಕೂ ನೀರು ಹಾಕತ್ತಾರಣ್ಣ.
ಎತ್ತುಗಳು ಬೇಗ ಬೇಗನೆ ತೆಗೆದುಕೊಂಡು ಬರ್ಬೇಕ್ರಿ, ಬಹಳ ಲೇಟ್ ಮಾಡಾಕ್ತಾರೆ ಸಂಘಟಕರ.
ಸ್ವಲ್ಪ ಲೇಟ್ ಮಾಡತ್ತಾರ, ಸ್ವಲ್ಪ ಲೇಟ್ ಆಗ್ಯದ
ಒಂದಾದ ನಂತರ ಒಂದ ಎತ್ತುಗಳನ್ನ ಬೇಗ ಬೇಗನೆ ತೆರಬಂಡಿಯ ಕಣಕ್ಕ ತೆಗೆದುಕೊಂಡು ಬರ್ಬೇಕ್ರಿ.
ಹಾಂ ಅಣ್ಣ, ಅಷ್ಟೇ ಆಯ್ತಣ್ಣ.
ಇನ್ನ ಮುಂದಿನ ಎತ್ತುಗಳು ಬಹಳ ಅದಾವ್ರಿ.
ನಾ ತೋರ್ಸೋದು ಅಷ್ಟೇ ಆಯ್ತಣ್ಣ.
ಇವತ್ತು ಸಾಯಂಕಾಲ ಬಹುಮಾನ ವಿತರಣಾ ಸಮಾರಂಭ ಕೂಡ ಇರೋದ್ರಿಂದ.
ಆರ್ ಎಕ್ಸ್ ಅವ್ರ ನಿನ್ನೆ ಇದನ್ನ ತೋರಿಸಿಲ್ಲ, ನಿನ್ನೆ ಕರೆಕ್ಟ್ ತೋರ್ಸ, ನಿನ್ನೆ ಕರೆಕ್ಟ್ ಕಾಣ್ತಿರ್ಕಿಲ್ಲ.